ನಮಸ್ಕಾರ ಜೈ ಶ್ರೀರಾಮ್ ನಾನು ನಿಮ್ಮ ಪ್ರಸನ್ನಕುಮಾರ್ ಅಯ್ಯಂಗಾರ್ ಇವತ್ತು ಈ ವಿಡಿಯೋ ಮಾಡ್ತಾ ಇರೋದು ಕಾರಣ ಏನಂದರೆ ಇಡೀ ಕರ್ನಾಟಕದಲ್ಲಿ ಎಸ್ಪೆಷಲಿ ಬೆಂಗಳೂರಲ್ಲಿ ಅಲ್ಲೆಲ್ಲ ಈ ಖಾತಾ ಮೇಲ ಅಂತ ಶುರು ಮಾಡಿದ್ದಾರೆ ಕೆಲವು ಪಾಲಿಟಿಕಲ್ ಪಾರ್ಟೀಸ್ ಕಡೆಯಿಂದ ಅದರಲ್ಲಿ ಏನು ಮಾಡ್ತಾರೆ ಅಂದರೆ ನಿಮ್ಮ ಪ್ರಾಪರ್ಟಿ ಡಾಕ್ಯುಮೆಂಟ್ ತಗೊಂಡು ಅದರಲ್ಲಿ ಈ ಖಾತಾ ಮಾಡಿಕೊಡ್ತಾರೆ ಅದು ಸಿಂಪಲ್ ಪ್ರೊಸೆಸ್ ಬಟ್ ಅದು ಸಿಂಪಲ್ ಆಗಿದ್ರೆ ಅದು ಒಂಥರ ಬಟ್ ಅದರಲ್ಲೇ ನಿಮ್ಮ ಮನೆ ಡಾಕ್ಯುಮೆಂಟ್ಸ್ ಎಲ್ಲ ಒಂದು ಕಾಪಿ ಇಟ್ಕೊಂಡು ಅದರದ್ದು ಡೂಪ್ಲಿಕೇಟ್ ಡಾಕ್ಯುಮೆಂಟ್ ರೆಡಿ ಮಾಡಿ ನಿಮ್ಮ ಪ್ರಾಪರ್ಟಿನ ಲಿಟಿಕೇಶನ್ ಪ್ರಾಪರ್ಟಿ ಮಾಡಿ ಆ ಪ್ರಾಪರ್ಟಿಗೆ ನಿಮ್ಮ ಹತ್ರನೇ ಒರಿಜಿನಲ್ ಓರ್ನರ್ ನೀವೇ ನಿಮ್ಮ ಹತ್ರನೇ ಲಕ್ಷ ಲಕ್ಷ ಕೋಟಿ ಕೋಟಿ ರೂಪಾಯಿ ವಸೂಲಿ ಮಾಡಿದರೆ ನಿಮ್ಗೆ ಹೆಂಗೆ ಅನಿಸುತ್ತೆ ಕರೆಕ್ಟ್ ಅಲ್ಲ ಪ್ರಾಬ್ಲಮ್ ಅನಿಸತ್ತಲ್ಲ ಇದು ಅಂದರೆ ಸರ್ಕಾರದ ವೈಫಲ್ಯ ಈ ಪೊಲಿಟಿಕಲ್ ಪಾರ್ಟೀಸ್ ಅವರು ಅವರು ಬಂಡವಾಳ ಮಾಡ್ಕೊಂಡಿದ್ದಾರೆ ಈ ಕೆಲಸ ಸರ್ಕಾರ ಮಾಡಬೇಕು ಯಾವುದು ಈ ಖಾತಾ ಮೇಲೆ ಸರ್ಕಾರ ಮಾಡಬೇಕು ಯಾಕೆ ಒಂದು ಪಾಲಿಟಿಕಲ್ ಪಾರ್ಟಿ ಮಾಡ್ತಾ ಇದೆ ಯಾಕೆಂದ್ರೆ ಸರ್ಕಾರ ಹತ್ರ ದುಡ್ಡಿಲ್ಲ ಡೆವಲಪ್ಮೆಂಟ್ಗೆ ಡೆವಲಪ್ಮೆಂಟ್ಗೆ ದುಡ್ಡಿಲ್ಲ ಅಂದ್ರೆ ಆಟೋಮೆಟಿಕ್ ಆಗಿ ಅವರು ಫಾಲೋವರ್ಸ್ ಹತ್ರ ಕೂಡ ದುಡ್ಡು ಬರಲ್ಲ ಯಾಕಂದ್ರೆ ಕಾಂಟ್ರಾಕ್ಟ್ ಇಲ್ಲ ಕೆಲಸ ಕಾರ್ಯ ಇಲ್ಲ ಆ ಕಾಂಟ್ರಾಕ್ಟ್ ಅಲ್ಲಿ ಕಮಿಷನ್ ಬರಲ್ಲ ಬೇರೆ ಬೇರೆ ಪ್ರಾಬ್ಲಮ್ಸ್ ಶುರು ಆಗತ್ತೆ ಅಲ್ಲಿ ಕರೆಕ್ಟ್ ಅಲ್ಲ ಸೊ ಅದಕ್ಕೆ ಅಂತ ಈ ರೆವೆನ್ಯೂ ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು ಪೊಲಿಟಿಕಲ್ ಪಾರ್ಟಿ ಈ ಖಾತಾ ಮೇಲೆ ಮಾಡ್ತಾ ಇದ್ದಾರೆ ಅದರಲ್ಲಿ ಏನು ಈ ಲ್ಯಾಂಡ್ ಮಾಫಿಯಾ ಲಿಟಿಗೇಷನ್ ಮಾಫಿಯಾ ಏನಿದೆ ಅವರು ನಿಮ್ಮ ಡಾಕ್ಯುಮೆಂಟ್ಸ್ ನ ಒಂದ್ ಕಣ್ಣಿಡತ್ತೆ ಈ ಸೈಟ್ ಎಷ್ಟು ವರ್ಷದಿಂದ ಖಾಲಿ ಇದೆ ಈ ಬಿಲ್ಡಿಂಗ್ ಮನೆ ಈ ಬಿಲ್ಡಿಂಗ್ಗೆ ಸಪೋಸ್ ಬರೀ ವಯಸ್ಸಾಗಿರೋರೇ ಇದ್ದಾರೆ ಅವ್ರ ಮಕ್ಕಳು ಫಾರಿನ್ ಅಲ್ಲೇ ಇದ್ದಾರೆ ಏನ್ ಮಾಡ್ತಾರೆ ಇದಕ್ಕೆ ಒಂದು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ತಾರೆ ಯಾಕಂದ್ರೆ ಮಗ ಅಲ್ಲಿ ಫಾರೆನ್ ಅಲ್ಲಿ ಯು ಎಸ್ ಎಲ್ಲಿ ಎಲ್ಲ ಒಂದ್ ಕಡೆ ಇದ್ದು ಚೆನ್ನಾಗಿ ಸಂಪಾದನೆ ಮಾಡ್ಕೊಂಡಿರ್ತಾನೆ ಸೊ ಅವನು ಈ ಪ್ರಾಪರ್ಟಿ ಬಗ್ಗೆ ತಲೆ ಕೆಡಿಸಿಕೊಳ್ಳಲ್ಲ ಮುತ್ಕರ್ಗೆ ಇಲ್ಲಿ ವಯಸ್ಸಾಗಿರೋರಿಗೆಲ್ಲ ಈ ಲ್ಯಾಂಡ್ ಮಾಫಿಯಾ ಲಿಟಿಗೇಷನ್ ಮಾಫಿಯಾ ಪ್ರೆಷರ್ ಹಾಕಿ ಹಿಂಸೆ ಕೊಟ್ಟು ಒಂದು ಮನೆಯರ ಖಾಲಿ ಮಾಡಿಸ್ತಾರೆ ಇಲ್ಲಾಂದ್ರೆ ಅವ್ರ ಹತ್ರ ದುಡ್ಡು ವಸೂಲಿ ಮಾಡ್ತಾರೆ ಸೊ ಈ ತರ ಪ್ರಕರಣಗಳು ವಿದ್ಯಾರಣಪುರದಲ್ಲಿ ತುಂಬಾ ನಡೀತಾ ಇದೆ ಸೊ ದಯವಿಟ್ಟು ನಿಮ್ಮ ಡಾಕ್ಯುಮೆಂಟ್ ನಿಮ್ಮ ಪ್ರಾಪರ್ಟಿ ಡಾಕ್ಯುಮೆಂಟ್ ಯಾರಿಗೂ ತೋರಿಸಬಾರ್ದು ಕೊಡಬಾರ್ದು ಕಾಪಿನೂ ಕೊಡಬಾರ್ದು ಮಾಡಬೇಕಾ ಬೆಂಗಳೂರು ಹೋಗಿ ಮಾಡಿ ಇಲ್ಲ ಸೀದಾ ಗೌರ್ಮೆಂಟ್ ತಹಸೀಲ್ದಾರ್ ಆಫೀಸು ಸಬ್ ರಜಿಸ್ಟರ್ ಆಫೀಸಲ್ಲಿ ಹೋಗಿ ನಿಮ್ಮ ನಿಮ್ಮ ಡಾಕ್ಯುಮೆಂಟ್ ಮಾಡ್ಕೊಳ್ಳಿ ಇಲ್ಲ ಆನ್ಲೈನ್ ಅಲ್ಲಿ ಮಾಡ್ಕೊಳ್ಳಿ ಕಷ್ಟ ಇದೆಯಾ ನಿಮ್ಮ ಅಕ್ಕಪಕ್ಕ ಮನೆಯವ್ರು ಮಾಡಿದ್ರೆ ಅವ್ರ ಹತ್ರ ಹೋಗಿ ಕೇಳ್ಕೊಂಡು ಮಾಡಿ ಬಟ್ ಈ ಭೂ ಮಾಫಿಯಾ ಲಿಟಿಗೇಷನ್ ಮಾಫಿಯಾ ಹತ್ರ ಮಾತ್ರ ನಿಮ್ಮ ಡಾಕ್ಯುಮೆಂಟ್ಸ್ ಹೋಗಬಾರ್ದು ಅವ್ರ ಕಣ್ಣಿಗೆ ಬೀಳಬಾರ್ದು ಯಾಕಂದ್ರೆ ನಾಳೆ ದಿನ ನಿಮಗೆ ತೊಂದರೆ ಆಗಬಹುದು ಯಾಕೆಂದರೆ ನಿಮಗೂ ಗೊತ್ತಿದೆ ಈ ಪೊಲಿಟಿಕಲ್ ಪಾರ್ಟಿ ವರ್ಕರ್ಸ್ ಹೆಂಗೆ ದೊಡ್ಡ ದೊಡ್ಡ ಗಾಡಿಯಲ್ಲಿ ಓಡಾಡ್ತಾರಲ್ಲ ಹೆಂಗ್ ಓಡಾಡ್ತಾ ಇದ್ದಾರೆ ಯಾವುದು ಕೆಲಸ ಕಾರ್ಯ ಮಾಡಿದೆ ಯಾವುದು ಗ್ಯಾರೆ ಕೆಲಸ ಮಾಡಿದೆ ಯಾವುದು ಕೂಲಿ ಕೆಲಸ ಮಾಡಿದೆ ಯಾವುದು ಪೇಂಟಿಂಗ್ ಕೆಲಸ ಮಾಡಿದೆ ಯಾವುದು ಬಿಸ್ನೆಸ್ ಮಾಡಿದೆ ಅವ್ರ ಹತ್ರ ಇಷ್ಟೊಂದು ದುಡ್ಡು ಹೆಂಗ್ ಬರ್ತಾ ಇದೆ ಅವ್ರ ಜೀವನ ಹೆಂಗ್ ನಡೀತಾ ಇದೆ ಈ ತರ ಲಿಟಿಗೇಷನ್ಗಳು ಮಾಡಿಕೊಂಡು ಅವರು ಜೀವನ ನಡೆಸ್ತಾ ಇದ್ದಾರೆ ಸೊ ಅಂತವ್ರನಿಂದ ಎಚ್ಚರಿಕೆ ಅಂತ ನಾನು ನಿನ್ನೆ ಮೆಸೇಜ್ ಹಾಕಿದ್ರೆ ಎಲ್ಲಾ ಭೂಮಾಫಿಯಾ ಸಪೋರ್ಟರ್ಸ್ ಇಲ್ಲ ಆ ಕೆಲಸ ಮಾಡೋರೇ ಬಂದು ನನ್ನ ಪೋಸ್ಟ್ ಅಲ್ಲೇ ಬಂದು ಗಲಾಟೆ ಮಾಡ್ತಾವ್ರೆ ಸೊ ಅವನ್ ಇಲ್ಲ ಗಾದೆ ಇದೆ ಚೋರ್ಕೆ ದಾಡಿ ಮೇ ತಿನ್ಕ ಅಂತ ಯಾಕಂದ್ರೆ ಇದು ತುರ್ಕ ಸರ್ಕಾರ ಬಂದು ಕೂತ್ಕೊಂಡಿದ್ಯಲ್ಲ ಸೊ ಅವ್ರಿಗೆ ಇದೇ ತರ ಎಕ್ಸಾಂಪಲ್ ಕೊಡಬೇಕು ಅಂದ್ರೆ ಕಳ್ಳ ಗಡ್ಡದಲ್ಲಿ ಏನಿದೆ ಹುಲ್ಲಿಂದ ಕಡ್ಡಿ ಸೊ ಸೇವೆ ಮಾಡಿ ಮಾಡ್ಕೊಳ್ಳಕ್ಕೆ ಇವರೆಲ್ಲ ವ್ಯವಹಾರ ನಡೀತಾ ಇದೆ ದಯವಿಟ್ಟು ಹುಷಾರಾಗಿರ್ರಿ ಅಷ್ಟೇ ಇನ್ನು ಇದಕ್ಕಿಂತ ಜಾಸ್ತಿ ನಾನು ಹೇಳಕ್ ಹೋಗಲ್ಲ ನಿಮ್ಮ ಎಚ್ಚರಿಕೆ ನೀವು ಇರಬೇಕು ನಿಮ್ಮ ಪ್ರಾಪರ್ಟಿನ ನೀವು ಕಾಪಾಡ್ಕೋಬೇಕು ಧನ್ಯವಾದ ಜೈ ಶ್ರೀರಾಮ್ ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮೈಂಡೆಡ್ ಪೀಪಲ್ಗೆ ಶೇರ್ ಮಾಡಿ ಬೊಗಳ ನಾಯ್ಗೆ ಬೀದಿ ನಾಯ್ಗೆ ಬೊಗಳ ರಾಬೀಸ್ ನಾಯಿಗೆ ಚಿಂತೆ ಮಾಡಕ್ ಹೋಗಬೇಡಿ ನಿಮ್ಮ ಪ್ರಾಪರ್ಟಿ ಡಾಕ್ಯುಮೆಂಟ್ ನೀವು ಸೇಫ್ ಇಟ್ಕೊಳ್ಳಿ ಯಾರಿಗೂ ಒಂದು ಕಾಪಿ ಜೆರಾಕ್ಸ್ ಕಾಪಿನೂ ಕೊಡಬಾರ್ದು ಮತ್ತೆ ಆ ನಿಮ್ಮ ಡಾಕ್ಯುಮೆಂಟ್ ಯಾರು ನೋಡ್ದಂಗೆ ನೋಡ್ಕೊಳ್ಳಿ ಧನ್ಯವಾದ ಇಂತಹ ವಿಡಿಯೋ ಐಡಿಯಾ ನೋಡಬೇಕಾದ್ರೆ ಐಡಿಯಾ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ